ದಶಕ ಸಹಿತ ಸಂಕಲನ ಅಂದ್ರೆ ಈ ಮೂರಂಕಿ ಸಂಖ್ಯೆಗಳನ್ನ ದಶಕ ಸಹಿತ ದಶಕ ತಗೊಂಡು ಕೂಡ್ತಕ್ಕಂಥದ್ದು. ನಾಲ್ನೂರ ಐವತ್ತಾರಕ್ಕೆ ಇನ್ನೂರ ಎಪ್ಪತ್ತೆಂಟನ್ನ ಕೂಡು. ಇಲ್ಲಿ ಬಿಡಿ ಹತ್ತು ನೂರು ಅಲ್ವನಪ್ಪ? ಇಲ್ಲಿ ನಾಲ್ನೂರ ಐವತ್ತಾರು ಐತೆ. ಆರು ಬಿಡಿಗಳು, ಹಳದಿ ಕ್ಯೂಬ್ಗಳು, ಐದು ನೀಲಿ ರಾಡ್ಗಳು, ಐವತ್ತು ಅಲ್ವಾ? ಐದಿದ್ರೆ ಐವತ್ತು. ಇಲ್ಲಿ ನಾಲ್ಕು ಹಸಿರು ಪ್ಲೇಟ್ಗಳು, ನಾಲ್ನೂರು, ನಾಲ್ನೂರ ಐವತ್ತಾರು. ಆ ನಾಲ್ನೂರ ಐವತ್ತಾರಕ್ಕೆ ಇನ್ನೂರ ಎಪ್ಪತ್ತೆಂಟನ್ನ ಕೂಡಬೇಕು. ಎಂಟು ಹಳದಿ ಕ್ಯೂಬ್ಗಳು, ಏಳು ನೀಲಿ ರಾಡ್ಗಳು, ಎರಡು ಹಸಿರು ಪ್ಲೇಟ್ಗಳು. ಅದನ್ನ ಇಲ್ಲಿ ನಾವು ಈ ತರ ವಿಸ್ತರಣೆ ರೂಪದಲ್ಲಿ ಬರ್ಕೊಂಡು ಯಾವ ರೀತಿ ದಶಕ ತಗೊಳ್ಳೋದು ಅನ್ನೋದು ಹೇಳ್ಕೊಡೋಣ ಕೂಡ. ನಾಲ್ನೂರ ಐವತ್ತಾರು, ಆರು ಬಿಡಿಗಳು, ಒಂದು ಎರಡು ಮೂರು ನಾಲ್ಕು ಐದು ಆರು, ಐದು ಹತ್ತುಗಳು, ಒಂದು ಎರಡು ಮೂರು ನಾಲ್ಕು ಐದು, ನಾಲ್ಕು ನೂರುಗಳು, ಒಂದು ಎರಡು ಮೂರು ನಾಲ್ಕು, ನಾಲ್ನೂರ ಐವತ್ತಾರು, ನಾಲ್ನೂರು ಪ್ಲಸ್ ಐವತ್ತು ಪ್ಲಸ್ ಆರು. ಅದಕ್ಕೆ ಎಷ್ಟು ಕೊಡ್ಬೇಕು ನಾವು?
ಇನ್ನೂರ ಎಪ್ಪತ್ತೆಂಟು.
ಇನ್ನೂರ ಎಪ್ಪತ್ತೆಂಟು. ಎಂಟು ಬಿಡಿಗಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಏಳು ಹತ್ತುಗಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ನೋಡ್ತಾ ಇದ್ದೀರಾ? ನೋಡಿ ಎಲ್ಲ. ಎರಡು ನೂರುಗಳು, ಒಂದು ಎರಡು, ಅಂದ್ರೆ ಇನ್ನೂರು ಪ್ಲಸ್ ಎಪ್ಪತ್ತು ಪ್ಲಸ್ ಎಂಟು. ಈಗ ಕೂಡ್ಬೇಕಾದ್ರೆ ಯಾವ ಕಡೆಯಿಂದ ಕೂಡ್ಬೇಕು?
ಬಿಡಿ.
ಬಿಡಿ ಕಡೆಯಿಂದ ಕೂಡ್ಬೇಕು, ಬಿಡಿಗಳಿಂದಲೇ ಕೂಡ್ಬೇಕು. ಫಸ್ಟ್ ಬಿಡಿ ಕಡೆಯಿಂದ ಕೂಡೋಣ. ಇವೆರಡನ್ನು ಕೂಡ್ಬೇಕೀಗ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು, ಹದಿನಾಲ್ಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು. ಈ ಹದಿನಾಲ್ಕರಲ್ಲಿ ನೋಡಿ, ಈಗ ಹದಿನಾಲ್ಕು ಇದೆಯಲ್ಲಪ್ಪ ಇದು. ಹದಿನಾಲ್ಕರಲ್ಲಿ ನಾಲ್ಕು ಬಿಡಿ, ಹತ್ತರ ಗುಂಪು ಒಂದು. ಈ ಹತ್ತರ ಗುಂಪು ಒಂದು ಉಳ್ಕಂತ ಇಲ್ಲಿ ಹತ್ತರ ಗುಂಪು ಒಂದು ಐತಲ್ಲ, ಈ ನಾಲ್ಕು ಬಿಡಿ, ಒಂದು ಎರಡು ಮೂರು ನಾಲ್ಕನ್ನ ಇಲ್ಲಿ ಬರಿತೀವಿ. ಈ ಹತ್ತರ ಗುಂಪನ್ನ ಇಲ್ಲಿ ಕಳಿಸ್ತೀವಿ. ಒಂದರ ಬಿಡಿಗಳ ಹತ್ತು, ಒಂದು ಸೇರಿ ಒಂದು ಹತ್ತರ ಗುಂಪು ಅಥವಾ ಹತ್ತರ ಕಟ್ಟಾಗುತ್ತೆ. ಆ ಹತ್ತರ ಕಟ್ಟು ಇದು, ಹತ್ತರ ಕಟ್ಟು ಇದಾಗುತ್ತೆ. ಈಗ ಹತ್ತರ ಸ್ಥಾನದಲ್ಲಿ ಕೂಡ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು. ಹತ್ತರ ಕಟ್ಟು ಎಷ್ಟು ಬಂದು? ಹದಿಮೂರು ಬಂದು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಹನ್ನೊಂದು, ಹನ್ನೆರಡು, ಹದಿಮೂರು. ಇಲ್ಲೂ ಅಷ್ಟೇ ನೋಡಿ, ಹದಿಮೂರಲ್ಲಿ ಈ ಮೂರು, ಈ ಮೂರು ಇಲ್ಲಿ ಉಳ್ಕೊಂತ ಒಂದು ಎರಡು ಮೂರು, ಸರಿನಾ? ಈ ಹತ್ತರ ಹತ್ತುಗಳು ಒಂದು ಗುಂಪಾಗುತ್ತೆ. ಹತ್ತರ ಹತ್ತುಗಳನ್ನ ಒಂದು ಗುಂಪು ಮಾಡ್ತೀವಿ. ಇದನ್ನ ನೋಡಿ, ಇದನ್ನ ಎಲ್ಲಿ ಕಳಿಸ್ತೀವಿ? ಇಲ್ಲಿ ಕಳಿಸಿ. ಇಲ್ಲಿ ನೂರರ ಒಂದು ಗುಂಪು ನೋಡಿ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು. ಈ ಹತ್ತರ ಹತ್ತುಗಳು ಸೇರಿ ನೂರರ ಒಂದು ಕಟ್ಟು, ನೂರರ ಒಂದು ಕಟ್ಟಾಗುತ್ತೆ. ಆ ನೂರರ ಕಟ್ಟನ್ನ ಇಲ್ಲಿ ಕಳಿಸ್ತೀವಿ ದಶಕಕ್ಕೆ. ಇಲ್ಲಿ ಉಳಿದಂತ ಹತ್ತುಗಳನ್ನ ಒಂದು ಎರಡು ಮೂರು ಇಲ್ಲಿ ಬರೀತೀವಿ. ಮೂವತ್ತಿದ್ದಂಗೆ ಅಲ್ವಾ? ಮೂವತ್ನಾಲ್ಕು, ಮೂವತ್ನಾಲ್ಕು. ಈಗ ಇಲ್ಲಿ ಇವನ್ ಕೂಡಿದಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳಿದಾವೆ. ನೂರ ನೂರರ ಕಟ್ಟುಗಳು ಏಳಿದಾವೆ. ನೂರರ ಕಟ್ಟುಗಳು ಎಷ್ಟಿದಾವೆ? ಏಳು. ಏಳ್ನೂರ ಮೂವತ್ತ ನಾಲ್ಕು, ಏಳುನೂರ ಮೂವತ್ತ ನಾಲ್ಕು. ಈ ರೀತಿ ದಶಕ ತಗೊಂಡು ಕೂಡೋದು. ಅದೇ ತರ ಇಲ್ಲಿ ಐತೆ ನೋಡಿ, ಆರಕ್ಕೆ ಎಂಟು ಕೂಡಿದೆ ಹದಿನಾಲ್ಕು. ಹದಿನಾಲ್ಕು ನೀವು ಬರೆದಾಗ ಹದಿನಾಲ್ಕು ನೀವು ನಾಲ್ಕು ಬಿಡಿ ಅಲ್ಲೇ ಉಳಿಸ್ತೀವಿ. ಹತ್ತರ ಒಂದು ಕಟ್ಟನ್ನು ಇಲ್ಲಿ ಕಳಿಸ್ತೀವಿ. ಕಳಿಸ್ತೀವಿ ಅಲ್ಲಿಗೆ ಹತ್ತರ ಕಟ್ಟು ಒಂದು ಕಳಿಸ್ತು, ಪ್ಲಸ್ ಹತ್ತರ ಕಟ್ಟು ಇಲ್ಲಿ ಬಂತು. ಈಗ ಹತ್ತಕ್ಕೆ ಐವತ್ತು ಕುಡ್ಕೊಂಡ್ರೆ ಹತ್ತು ನೀಲಿಗಾಡು, ಇದೊಂದು ನೀಲಿಗಾಡು, ಐದು ನೀಲಿಗಾಡು, ಆರು, ಅರವತ್ತಾತ. ಅರವತ್ತು ಎಪ್ಪತ್ತು, ಅರವತ್ತು ಎಪ್ಪತ್ತು ಮೇಲ್ಸಿ ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ನೂರು, ನೂರ ಹತ್ತು, ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ಮೂವತ್ತು. ನೂರ ಮೂವತ್ತರಲ್ಲಿ ಈ ಮೂವತ್ತನ್ನ ಇಲ್ಲೇ ಉಳಿಸ್ತೀವಿ. ಈ ನೂರರ ಕಟ್ಟನ್ನು ಇದೆಯಲ್ಲ, ಈ ನೂರರ ಕಟ್ಟನ್ನು ಇಲ್ಲಿ ಕಳಿಸ್ತೀವಿ. ಸರಿ, ಅರ್ಥ ಆತಾ? ಈ ಮೂವತ್ತನ್ನ ಇಲ್ಲೇ ಉಳಿಸ್ತೀವಿ, ನೂರರ ಕಟ್ಟು ಅಲ್ಲಿ ಕಳಿಸ್ತೀವಿ. ಈಗ ನೂರು ನಾನ್ನೂರು ಐನೂರ ಆತ, ಐನೂರ ಎರಡು ಏಳ್ನೂರು. ಎಷ್ಟಾಯ್ತು? ಏಳ್ನೂರು. ಅಂದ್ರೆ ಏಳ್ನೂರ ಮೂವತ್ತ ನಾಲ್ಕು, ಏಳ್ನೂರ ಮೂವತ್ತ ನಾಲ್ಕು. ಇವಾಗ ಅಲ್ಲಿ ಕಳಿಸಿ ದಶಕ ರೌಂಡ್ ಹಾಕಿದ್ದೀನಿ ನಾವು. ಇದು ಪ್ರಾತ್ಯಕ್ಷಿಕೆ. ಇದನ್ನ ಇದ್ರ ನಿಯಮದಲ್ಲಿ ಮಾಡಿದಾಗ, ನೆಕ್ಸ್ಟ್ ಮಾಮೂಲಿ ನಿಯಮದಲ್ಲಿ, ಸಾಮಾನ್ಯ ನಿಯಮದಲ್ಲಿ ಮಾಡಿದಾಗ ಆರಕ್ಕೆ ಎಂಟು ಕೂಡಿದ್ರೆ ಹದಿನಾಲ್ಕು, ಹದಿನಾಲ್ಕಕ್ಕೆ ನಾಲ್ಕು ದಶಕ ಒಂದು, ಒಂದು ಐದು ಆರು, ಆರು ಏಳು ಹದಿಮೂರು, ಹದಿಮೂರಕ್ಕೆ ಮೂರು ದಶಕ ಒಂದು, ಒಂದು ನಾಲ್ಕು ಐದು, ಐದು ಎರಡು ಏಳು, ಏಳ್ನೂರ ಮೂವತ್ನಾಲ್ಕು. ನಾನ್ನೂರ ಐವತ್ತಾರಕ್ಕೆ ಇನ್ನೂರ ಎಪ್ಪತ್ತೆಂಟು ಕೂಡಿದ್ರೆ ಏಳ್ನೂರ ಮೂವತ್ನಾಲ್ಕು ಬರುತ್ತೆ. ಯಾವ ರೀತಿ ದಶಕ ತಗೊಂಡು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈ ತರ ವಿಸ್ತರಣಾ ರೂಪದಲ್ಲಿ ಬರೀಬೋದು, ಈ ತರ ಬಿಟ್ಟು ಮಾಡಿ ಬರೀಬಹುದು. ಕಟ್ ಮಾಡಿ.